ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುನೀಲ್ ಪುರುಷ, 7 ಜೂನ್ 1988, 4:30 ಬೆಳಗ್ಗೆ, ಭದ್ರಾವತಿಯಲ್ಲಿ ಜನನ. ಶತಾಭಿಷದ ನಕ್ಷತ್ರ, 4ನೇ ಪಾದ, ಕುಂಭರಾಶಿ, ಮೇಷ ಲಗ್ನದಲ್ಲಿ ಜನನ. ವಿಷಕಂಬ ಯೋಗದಲ್ಲಿ ಹುಟ್ಟಿದಿರ ಸುನೀಲ್ ಅವರೇ. ದಯವಿಟ್ಟು ಹೇಳ್ತೀನಿ, ಆರೋಗ್ಯದ ಸಮಸ್ಯೆ ಕಾಡುತ್ತೆ ನಾಳೆ, ಇಲ್ಲ ಫೈನಾನ್ಸಿಯಲಿ ಪ್ರಾಬ್ಲಮ್ ಕಾಡುತ್ತೆ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡಿಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರ, ಅನ್ನೆಸೆಸರಿ ಲೈಫಲ್ಲಿ ಕಷ್ಟಗಳು ಬರ್ತವೆ. ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟ. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀನಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀನಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀನಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ದರೆ 100ಕ್ಕೆ 100 ಫಲ ಕೊಡ್ತವೆ. ಎಷ್ಟು? 100ಕ್ಕೆ 100 ಫಲ. ಎಷ್ಟು? 100ಕ್ಕೆ 100 ಫಲ ಕೊಡ್ತವೆ. ಅದು ಉಚ್ಚ ನೀಚ ರಾಹುಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 2 ಧನೇಶ, 11 ಲಾಭೇಶ.
1 5 9 ತ್ರಿಕೋನ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನಗಳು, 3 50 50, 3. ಬನ್ನಿ ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹ ಚಂದ್ರ, ಕುಜ, ಚಂದ್ರ, ಸೂರ್ಯ, ಗುರು, ಶನಿ, 5 ಗ್ರಹಗಳು ಯೋಗಕಾರಕ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಹೌದು, ಶುಕ್ರ ಮತ್ತು ಬುಧ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಶನಿ, ವಕ್ರಿಯ ಶುಕ್ರ, ವಕ್ರಿಯ ಬುಧ, ಅಸ್ತಂಗತ ಬುಧ. ಉಚ್ಚ ಆಗಲಿ ನೀಚ ಆಗಲಿ ಯಾವುದೂ ಇಲ್ಲ ಈ ಜಾತಕದಲ್ಲಿ. ಉಚ್ಚ ಆಗಲಿ ನೀಚ ಆಗಲಿ ಯಾವುದೂ ಇಲ್ಲ. ಬನ್ನಿ ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ನೋಡಿ, ಗುರು ಒಂದನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ. ವಾವ್, ಗುರು ಒಂದನೇ ಭಾವದಲ್ಲಿ ಬಂದರೆ ಬಹಳ ಸೌಜನ್ಯ ಬುದ್ಧಿಯವರು ಇರ್ತಾರೆ, ಜ್ಞಾನವಂತರಿರ್ತಾರೆ, ಸಂಸ್ಕಾರಿ ಇರ್ತಾರೆ, ದೇವರಲ್ಲಿ ವಿಶ್ವಾಸ ಇಡೋರು ಇರ್ತಾರೆ. ಮೋಸ, ವಂಚನೆ, ಕೆಟ್ಟತನ ಯಾವ ಗುಣಗಳು ಅವ್ರಿಗೆ ಬೆಳೆಯೋದಿಲ್ಲ. ಬೇರೆಯವ್ರಿಗೆ ಅನ್ಯಾಯ, ಹರ್ಟು, ಡ್ಯಾಮೇಜ್ ಮಾಡಬೇಕು ಅನ್ನೋ ಒಂದು ಸ್ವಲ್ಪ ಉದ್ದೇಶನೂ ಇವರ ತಲೆಯಲ್ಲಿ ಬರೋದಿಲ್ಲ. ಸೂರ್ಯ ಎರಡನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಸಿಟ್ಟಿನ ಸ್ವಭಾವದವರಾಗಿರ್ತಾರೆ, ಬಹಳ ಸಿಟ್ಟಿರುತ್ತೆ ಅವ್ರಿಗೆ. ಬಟ್ ಗುರು 27 ಡಿಗ್ರಿ ಇದ್ದಾನೆ. ದಯವಿಟ್ಟು 7 ಕ್ಯಾರೆಟ್ ಪುಷ್ಯರಾಗ ತಗೊಳ್ಳಿ, 7 ಕ್ಯಾರೆಟು ಪುಷ್ಯರಾಗ ತಗೊಳ್ಳಿ. 100% ಹೇಳ್ತೇನೆ ನಾನು ನಿಮಗೆ, ಒಳ್ಳೆ ಫಲವನ್ನು ಪಡಿತೀರಿ. ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿಕೊಡ್ತೀನಿ, 9 ದಿನ ಪೂಜೆ ಮಾಡಿಕೊಡ್ತೀನಿ, ನನ್ನ ಹತ್ರ ಸಿಗುತ್ತೆ. ಬನ್ನಿ, ಯಾವ ರೀತಿ ಗುಣಗಳನ್ನು ಹೊಂದಿರ್ತೀರಿ ಹೇಳ್ತೇನೆ ನಾನು ನಿಮಗೆ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳು ಬೆಳೆದಿರ್ತವೆ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಅದು ಅಲ್ಲದೆ ಜವಾಬ್ದಾರಿತವಾಗಿರ್ತೀರಿ, ಸುಸಂಸ್ಕೃತ ಜೀವನದಲ್ಲಿ ನಂಬಿಕೆ ಇಟ್ಟವರಾಗಿರ್ತೀರಿ, ಪ್ರಜ್ಞಾವಂತ ಜೀವನದಲ್ಲಿ ಏನೋ ಪ್ರಜ್ಞಾವಂತ ಜೀವನದಲ್ಲಿ ನಂಬಿಕೆ ಇಟ್ಟವಂತವರಾಗಿರ್ತೀರಿ. 9ನೇ ಮನೆ ಸ್ವಾಮಿ 1ನೇ ಮನೆಯಲ್ಲಿ ಬಂದಿರೋದ್ರಿಂದ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುದ್ಧಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಗೊತ್ತವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಐಶ್ವರ್ಯ, ಇದು ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಬಹಳ ಸೊಗಸಾಗಿ ಜೀವನವನ್ನು ನಡೆಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಸೂರ್ಯ 2ನೇ ಮನೆಯಲ್ಲಿದ್ದಾನೆ. ಯಾರಿವನು? 5ನೇ ಭಾವದ ಸ್ವಾಮಿ.
ಐದನೇ ಭಾವದ ಎಲ್ಲ ಫಲವನ್ನು ಪಡಿತೀರಿ ನೀವು. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ, ಮಕ್ಕಳು, ಅಜ್ಜ ಅಮ್ಮ, ಅಂಕಲ್ ಅಂಟಿ ಇವರೆಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜು ಸಹ ನಿಮಗಿರುತ್ತೆ. ಇದು ಐದನೇ ಭಾವದ ಫಲ. ಅದೇ ರೀತಿ ಎರಡನೇ ಭಾವದಲ್ಲಿ ಬಂದು ಕೂತಿದ್ದಾನೆ ಅವನು. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆ ನಡವಳಿಕೆ ಜೀವನ ನಡೆಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೋದಿಲ್ಲ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೊಯ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಶುಕ್ರ ಮೂರನೇ ಭಾವದಲ್ಲಿ ಬಂದು ಕೂತಿದ್ದಾನೆ. ಸೊ ಇಲ್ಲಿ ಮೂರನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರಿ ನೀವು. ಇಲ್ಲಿ ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಬಹಳ ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ನಿಮ್ದಾಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ ಇರ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಟ್ಯಾಲೆಂಟ್ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಿ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಬಟ್ ಶುಕ್ರ ಮೂರನೇ ಮನೆಯಲ್ಲಿ ಬರೋದ್ರಿಂದ ವಸುಮತಿ ಯೋಗವನ್ನು ಜನರೇಟ್ ಆಗುತ್ತೆ. ಯಾವ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವರು ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಅದು 45 ಇಲ್ಲ 50 ಏಜ್ ಆದಮೇಲೆ ಭಾಳ ಸುಖದಿಂದ ಬದುಕ್ತೀರಿ. ಮಕ್ಕಳಿಂದ ನೆಮ್ಮದಿ ಸಿಗುತ್ತೆ, ಮಕ್ಕಳಿಂದ ಹೆಸರು ಸಿಗುತ್ತೆ, ಮಕ್ಕಳಿಂದ ಪ್ರಾಪರ್ಟಿ ಸಿಗುತ್ತೆ, ಮಕ್ಕಳಿಂದ ಸಂಪತ್ತು ಸಿಗುತ್ತೆ, ಮಕ್ಕಳಿಂದ ಯಶಸ್ಸು ಕಾಣ್ತೀರಿ.
ನಿಜವಾಗ್ಲೂ ಹೇಳ್ತೀನಿ, ಕೇತು ಇಲ್ಲಿ ವಿಪರೀತ ಡ್ಯಾಮೇಜ್ ಮಾಡ್ತಿದ್ದಾನೆ ನಿಮ್ಮನ್ನು. ಮಾಡೋಲ್ಲ. ಯಾಕೆ ಮಾಡೋದಿಲ್ಲ ಅಂದರೆ ಗುರುವಿನ ದೃಷ್ಟಿ ಕೇತು ಮೇಲಿದೆ, ಕುಜನ ದೃಷ್ಟಿ ಕೇತು ಮೇಲಿದೆ. ಹಾಗಾಗಿ ಕೇತುವಿನ ಆಟ ಇಲ್ಲಿ ನಡೆಯೋದಿಲ್ಲ. ಆದರೂ ಮಕ್ಕಳು ಸ್ವಲ್ಪ ಲೇಟ್ ಆದರೂ ಆಗಿರ್ಬೋದು, ಆವಾಗ ಇವಾಗ ದಾಂಪತ್ಯದಲ್ಲಿ ಬಿರುಕು ಮೂಡಬಹುದು. ಅದು ಬಿಟ್ಟರೆ ಮೇಜರ್ ಯಾವ ಟ್ವಿಸ್ಟು ನಿಮ್ಮ ಜೀವನದಲ್ಲೇ ರಿಗಾರ್ಡಿಂಗ್ ಇವುಗಳ ಬಗ್ಗೆ ಆಗೋದಿಲ್ಲ ಅಂತ ಹೇಳ್ತಾ ಬನ್ನಿ 9ನೇ ಮನೆಗೆ ಹೋಗೋಣ. ಶನಿ ಇದ್ದಾನೆ. ಎಕ್ಸಾಕ್ಟ್ಲಿ ಹೇಳಿ ನಿಮಗೆ, ಶನಿ ಸೂಪರ್ಬ್ ಅವನು, ಹೌದು, ಎಕ್ಸ್ಟ್ರಾರ್ಡಿನರಿ. ನೋಡಿ ಇವನು ಯಾರು? ಇವನು ಇದು 9ನೇ ಫಲವನ್ನು ಕೊಡ್ತಾನೆ 9ನೇ ಮನೆಯಲ್ಲಿ. 10ನೇ ಭಾವದ ಸ್ವಾಮಿ ಪ್ಲಸ್ 11ನೇ ಭಾವದ ಸ್ವಾಮಿ. ಆಲ್ರೆಡಿ ನಾನು ನಿಮಗೆ 9ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ. 10ನೇ ಭಾವದ ಫಲ, ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣುತ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಸಂಪತ್ತು, ಐಶ್ವರ್ಯ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಫಲ. 11ನೇ ಭಾವದ ಫಲ, ಅಕ್ಕ ತಂಗಿಯರ ಜೊತೆಗೆ ಬಹಳ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಸಂಪೂರ್ಣವಾಗಿ ಲಾಭದಲ್ಲಿ ತಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ. ದುಡ್ಡು, ಆಭರಣ, ಹಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಅದು ಅಲ್ಲದೆ ಒಳ್ಳೆಯ ಮಿತ್ರರ ಸಂಘವನ್ನು ಹೊಂದಿರ್ತೀರಿ. ಇದು 11ನೇ ಭಾವದ ಫಲ. ಕುಜ ನೋಡಿ ಇಲ್ಲಿ, ಕುಜ ಯಾರು? 1ನೇ ಭಾವದ ಸ್ವಾಮಿ. ಚಂದ್ರ 4ನೇ ಭಾವದ ಸ್ವಾಮಿ, 11ನೇ ಮನೆಯಲ್ಲಿ ಬಂದಿದ್ದಾರೆ. ಇಲ್ಲಿ ಎರಡು ಯೋಗಗಳಾದವು, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾಕೆ 1ನೇ ಮನೆ ಸ್ವಾಮಿ 11ರಲ್ಲಿ ಬಂದಿದ್ದಕ್ಕೆ. ಅದು ಅಲ್ಲದೆ ಅತಿ ದೊಡ್ಡ ರಾಜಯೋಗ ಶಶಿಮಂಗಳ ಯೋಗ. ಶಶಿಮಂಗಳ ಯೋಗ ದೊಡ್ಡ ರಾಜಯೋಗ, ಅನ್ನಾವತ್ ರಾಜಯೋಗ. ಹೌದು, ಗಜಕೇಸರಿ ನೆಕ್ಸ್ಟ್ ಬಿಟ್ಟರೆ ಇದೇ ಶಶಿಮಂಗಳ ಯೋಗ.
ನೋಡಿ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಸಂಗತಿಗಳಿಗೆ ವಿಚಾರ ತೋರಿಸ್ತೀರಿ, ವಿಚಾರಗಳನ್ನು ಸಂಗತಿಗಳಿಗೆ ಒಳ್ಳೆ ವಿಚಾರಗಳಿಗೆ ಸಂಗತಿ ಇದು ಒಳ್ಳೆ ಸಂಗತಿಗಳಿಗೆ ವಿಚಾರವನ್ನು ಮಾಡ್ತೀರಿ, ಒಳ್ಳೆಯ ವಿಚಾರದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೆಯೋದಲ್ದೇ ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದುವುದಲ್ದೇ ಭಾಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ತಾಯಿ ಜೊತೆಗೆ ಬಹಳ ಒಳ್ಳೆ ಸಂಬಂಧ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ, ಯಾವುದೇ ಬಿಸ್ನೆಸ್ ಮಾಡಲಿ, 100ಕ್ಕೆ 100 ಫಲವನ್ನು ಪಡಿತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರೋದಿಲ್ಲ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನಡ್ಕೋತೀರಿ. ಅದು ಅಲ್ಲದೆ ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡೋದಲ್ದೇ ಹಣ, ಪ್ರಾಪರ್ಟಿ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. 11ನೇ ಭಾವದ ಫಲ ಹೇಳಿಬಿಟ್ಟಿದ್ದೀನಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ. ಆದರೆ ಶಶಿಮಂಗಳ ಯೋಗದಲ್ಲಿ ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ಪ್ರಾಪರ್ಟಿ ಈ ನಾಲ್ಕು ವಿಚಾರಗಳಿಗೆ ಯಾವತ್ತೂ ಕಡಿಮೆಯಾಗುವುದಿಲ್ಲ. ಪ್ಲಸ್ ಸುಖ, ಪ್ಲಸ್ ಸುಖ. ಯಾರ ಜಾತಕದಲ್ಲಿ ಶಶಿಮಂಗಳ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಟ್ ರಾಹು ಇಲ್ಲಿ ಇರಬಾರ್ದಿತ್ತು. ಹಾಗಾಗಿ ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ಹೌದು, ಅದೊಂದು ಬಿಟ್ಟರೆ ನಾನು ಏನು ಹೇಳಲ್ಲ. ಈ ರಾಹು ಇಲ್ಲಿ ಬಂದಿದ್ದಕ್ಕೆ ಅಂಗಾರಿಕ ದೋಷ ಆಗಿದೆ, ಪ್ಲಸ್ ಗ್ರಹಣ ದೋಷ ಆಗಿದೆ. ನಿಮಗೇನಾದರೂ ಶಶಿಮಂಗಳ ಯೋಗ ವರ್ಕೌಟ್ ಆಗಿಲ್ಲ ಸರ್, ಫೈನಾನ್ಸ್ಲಿ ನಾನು ಬೆಳೆದಿಲ್ಲ ಅಂದರೆ ಅದಕ್ಕೆ ರಾಹುನೇ ಕಾರಣ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬೇರೆ ಏನೂ ಬೇಡ.
ಹೌದು, ಬೇರೆ ಏನೂ ಬೇಡ, ಬೇರೆ ಯಾವ ಅವಶ್ಯಕತೆಯೂ ಇಲ್ಲ ನಿಮಗೆ. ನೋಡಿ, ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ವಸುಮತಿ ಯೋಗ, ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇದು ಪ್ಲಸ್ ಶಶಿಮಂಗಳ ಯೋಗ. ಟೋಟಲಿ 5 ರಾಜಯೋಗಗಳಿದಾವೆ ನಿಮಗೆ. ಎಷ್ಟು? 5 ರಾಜಯೋಗಗಳು. ಬಟ್ ಏನಾದರೂ ನಿಮ್ಮ ಜೀವನದಲ್ಲಿ ಅಡೆತಡೆಗಳು, ನೋವುಗಳು ಇವೇನಾದರೂ ಕಾಡ್ತಿದ್ರೆ 100ಕ್ಕೆ 100 ಹೇಳ್ತೀನಿ, ನಾನು ನಿಮ್ಗೆ ಹೇಳೋದು ಒಂದೇ ಅರ್ಥ, 100ಕ್ಕೆ 100 ಹೇಳ್ತೀನಿ, ದಯವಿಟ್ಟು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಇವೆರಡೇ ನಾನು ಹೇಳೋದು. ಗೋಮುಖ ಪ್ರಸವ, ನಾಗ ಪ್ರತಿಷ್ಠಾಪನೆ. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹುನು ಬಂದ, ಪ್ಲಸ್ ಕೇತುನು ಬಂದ. ಹಂಸ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ಒಳ್ಳೆ ಜೀವನವನ್ನು ಮಾಡ್ತೀರಿ, ದಾಂಪತ್ಯದಲ್ಲಿ ಯಾವುದೇ ಕೊರತೆ ಇಲ್ಲ. ಬನ್ನಿ, ಹಾಗಾದರೆ ಕೆಲಸದ ವಿಚಾರವಾಗಿ ಶಾಸ್ತ್ರ ಏನು ಹೇಳುತ್ತೆ ನೋಡೋಣ. ಕೆಲಸದ ವಿಚಾರವಾಗಿ ಶಾಸ್ತ್ರ ಏನು ಹೇಳುತ್ತೆ? 10ನೇ ಭಾವದ ಸ್ವಾಮಿ ಯಾರು? 10ನೇ ಭಾವದ ಸ್ವಾಮಿ ಶುಕ್ರ 6ನೇ ಮನೆಯಲ್ಲಿದ್ದಾನೆ. 1 2 3 4 5 6. ಇಲ್ಲಿ ಗುರು ನೀಚ ಇದ್ದಾನೆ, ಕುಜ ನೀಚ ಇದ್ದಾನೆ. ಕೆಲಸದಲ್ಲಿ ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಕ್ಕೆ ಕಾರಣ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ನಿಮಗೆ ಎಲ್ಲಿ ಮಾಡ್ಕೋಬೇಕಂದ್ರೆ ಬನ್ನಿ, ನನ್ನ ಕಡೆ ಬನ್ನಿ, ನಾನು ಅಡ್ರೆಸ್ ಕೊಡ್ತೀನಿ, ಅವ್ರ ನಂಬರ್ ಕೊಡ್ತೀನಿ, ಹೋಗುವಂತಂತೆ. ಸರಿನಾ? ಶನಿ ದಶೆ ನಡೀತಾ ಇದೆ, ನೋ ಪ್ರಾಬ್ಲಮ್. ಬಟ್ ಗೋಮುಖ ಪ್ರಸವ ಪೂಜೆ ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಸ್ಟ್ ಆ್ಯಂಡ್ should ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. 7 ಕ್ಯಾರೆಟು ಪುಷ್ಯರಾಗ ಹಾಕೋದು ಮಾತ್ರ ಮರಿಬೇಡಿ. ಹೌದು, ಅದು ಭಾಳ ಇಂಪಾರ್ಟೆಂಟ್ ನಿಮಗೆ. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.